ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ನಾನು ತಯಾರಿಸುವುದು ಸೋಸೇಜ್ ಕರಿ. ಸೋಸೇಜಲ್ಲಿ ಯಾವ ಥರ ಸಾರು ಮಾಡ್ಬೋದು ಅಂತ ಎಲ್ಲ ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ಬೇಗ ತಯಾರಿಸ್ಬೋದು, ತುಂಬ ಟೈಮ್ ಏನು ಬೇಡ. ಅದರದ್ದು ರೆಸಿಪಿ ಇವಾಗ ನಿಮಗೆ ಶೇರ್ ಮಾಡ್ತೀನಿ. ಇವಾಗ ಸ್ಟವ್ ಆನ್ ಮಾಡಿ ಬಾಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಅದು ಒಡೆದ ಮೇಲೆ ಈರುಳ್ಳಿ ಹಾಕಿಬಿಟ್ಟು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ, ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಉಪ್ಪು ಹಾಕಿದರೆ ಬೇಗ ಅದು ರೆಡ್ ಕಲರ್ ಆಗುತ್ತೆ. ಅದು ಮಿಕ್ಸ್ ಮಾಡಿ ಇವಾಗ ಈರುಳ್ಳಿ ಫ್ರೈ ಆಗುವಂಗೆ ನಾವು ಸೋಸೇಜು ಕಟ್ ಮಾಡಿ ತಗೊಳ್ಳಿ. ಒಂದು ಪ್ಯಾಕೆಟು ಸೋಸೇಜು ಅದು ಕಟ್ ಮಾಡಿ ಒಂದು ಪಾತ್ರೆಯಲ್ಲಿ ಇಟ್ಕೊಳ್ಳಿ. ಇವಾಗ ಈ ಈರುಳ್ಳಿ ಫ್ರೈ ಆಗ್ತಾ ಇದೆಯಲ್ಲ, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದು ಸ್ವಲ್ಪ ಫ್ರೈ ಸ್ಮೆಲ್ಲು ಬಂದ ತಕ್ಷಣ ಒಂದು ಸ್ಪೂನು ಮೆಣಸಿನ ಪುಡಿ ಹಾಕಿ, ಒಂದು ಕಾಲು ಸ್ಪೂನು ಅರಿಶಿನ ಪುಡಿ, ಒಂದು ಸ್ಪೂನು ಧನಿಯಾ ಪೌಡ್ರು, ಒಂದು ಅರ್ಧ ಸ್ಪೂನು ಗರಂ ಮಸಾಲ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ಅದು ಚೆನ್ನಾಗಿ ಫ್ರೈ ಆದ ಸ್ಮೆಲ್ಲು ಬಂದ ತಕ್ಷಣ ಈ ಇದು ಟೊಮೆಟೊ ಕಟ್ ಮಾಡಿ ಇಟ್ಟಿರ್ತೀವಿ, ಎರಡು ಚಿಕ್ಕ ಟೊಮೆಟೊ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಒಂಚೂರು ನೀರು ಹಾಕ್ಬಿಟ್ಟು ಅದೇ ಹಂಗೆ ಮುಚ್ಚಿ ಇಟ್ಕೊಳ್ಳಿ. ಒಂದು 5 ನಿಮಿಷ ಮುಚ್ಚಿಟ್ಟರೆ ಈ ಟೊಮೆಟೊ ಚೆನ್ನಾಗಿ ಬೆಂದಿರುತ್ತೆ. ಆಮೇಲೆ ನಾವು ಒಂದು ಪಾತ್ರೆಯಲ್ಲಿ 2 ಆಲೂಗಡ್ಡೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಆ ಆಲೂಗಡ್ಡೆ ಚಿಕ್ಕದಾಗಿದ್ದಿದ್ದನ್ನು ಆ ಕಟ್ ಮಾಡಿದ್ದನ್ನು ಹಾಕಿ ಅದರ ಜೊತೆ ಸ್ವಲ್ಪ ಗ್ರೀನ್ ಪೀಸು, ಅದೊಂದು ಕಾಲು ಕೆಜಿ ಅಥವಾ ಅರ್ಧ ಕೆಜಿ ಹಾಕ್ಬೋದು, ಹಾಕಿ ಮಿಕ್ಸ್ ಮಾಡಿ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ಹಾಗೆ ಮುಚ್ಚಿಟ್ಟು ಮಧ್ಯದಲ್ಲಿ ಒಮ್ಮೆ ನೋಡ್ಕೊಳ್ಳಿ ಅದು ಆಲೂಗಡ್ಡೆ ಬೆಂತ ಅಂತ. ಚೆನ್ನಾಗಿ ಬೆಂದ ತಕ್ಷಣ ಈ ನಾವು ಕಟ್ ಮಾಡಿ ಇಟ್ಟ ಸೋಸೇಜನ್ನು ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಮುಚ್ಚಿ ಇಟ್ಕೊಳ್ಳಿ. ಅಂದರೆ ನೀರು ತುಂಬ ಜಾಸ್ತಿ ಇರಬಾರ್ದು, ನೀರಿದ್ದರೆ ಅಷ್ಟು ಟೇಸ್ಟ್ ಬರೋಲ್ಲ, ಕುರ್ಮಾ ಥರ ಇರಬೇಕು ಅದು. ಈ ಸೋಸೇಜನ್ನು ಹಾಕಿ ಒಂದು 10 ನಿಮಿಷ ಮುಚ್ಚಿ ಇಟ್ಟು ಅದು ಚೆನ್ನಾಗಿ ಬೆಂದು ದಪ್ಪಕ್ಕೆ ಬರುತ್ತೆ.
ಅದಾದಮೇಲೆ ಆಫ್ ಮಾಡಿ ನಮಗೆ ಚಪಾತಿ ಒಳಗೆ ಜೊತೆ ತಗೊಳ್ಬೋದು. ಚೆನ್ನಾಗಿರುತ್ತೆ, ಚಪಾತಿಗೆ ಟೇಸ್ಟಾಗಿರುತ್ತೆ. ಮಕ್ಕಳಿಗಂತೂ ಇದು ಚಿಕನ್ದು ಬೋನ್ ಏನು ಇರೋಲ್ಲಲ್ಲ, ಅದಕ್ಕೆ ಅವರಿಗೂ ಖುಷಿಯಾಗುತ್ತೆ ತಿನ್ನಲಿಕ್ಕೆ. ಅದು ಈಸಿಯಾಗಿ ಬೇಗ ಪ್ರಿಪೇರ್ ಮಾಡ್ಬೋದು. ನಮಗೇನು ಸಾರು ಏನು ಮನೇಲಿ ಇಲ್ವಾ, ಒಂದು ಎರಡು ಸೋಸೇಜ್ ಪ್ಯಾಕೆಟು ಸೂಪರ್ ಮಾರ್ಕೆಟಿಂದ ತಂದಿಟ್ಕೊಳ್ಳಿ. ಈ ಥರ ಕಟ್ ಮಾಡಿ ಈ ಥರ ಉಪಯೋಗಿಸಿದರೆ ಚೆನ್ನಾಗಿರುತ್ತೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ಬರುವ ತನಕ ಎಲ್ಲರಿಗೂ ನನ್ನ ನಮಸ್ಕಾರ.